ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಂಗ್ರೆಸ್ ನಮ್ಮ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷರಾದ್ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ. ಇಲ್ಲಿಂದ ದುಡ್ಡೆಲ್ಲ ಅಲ್ಲಿಗೆ ತಗೊಂಡು ಹೋಗ್ತಾರೆ. ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು, ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು.
ಆಯ್ತು, ಈಗ
ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ, ಅದರದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತೀರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ, ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ. ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ, ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ಕೊಡ್ಲಿ.
ಅಧಿಕಾರಿಗಳು ರಾಜ್ಯ ರಾಜೀನಾಮೆ
ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payers. ನಮ್ಮ ಹಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತೀರಾ?
Okay,
ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು. ಅವನ ವಿದ್ಯಾರ್ಥಿತೆ ಎಷ್ಟಿದೆ, ಅವನೇನು ಎಸ್ ಎಲ್ ಸಿ ಓದಿದಾನ, ಡಾಕ್ಟರೇಟ್ ಮಾಡಿದಾನ, ಪ್ರೊಫೆಸರ ಏನು? ಅವನಿಗೆ ಕ್ಯಾಬಿನೆಟ್, ಅವನಿಗೆ ಕಾರು, ಅವನಿಗೆ ಬಂಗ್ಲೆ, ಅವನಿಗೆ ದೊಡ್ಡ ದೊಡ್ಡ ಆಫೀಸು, ಆಫೀಸ್ ಡೆಕೋರೇಷನ್.
ಓಕೆ,
ಯಾರ್ದಣ ಯಾರ್ದಣ
ಉತ್ತರ ಕೇಳಿ, ಉತ್ತರ ಕೊಡ್ತಾರಲ್ಲ, ಹೇಳ್ತಾರೆ ಅವರು.
ಲೂಟಿ. ಇವ್ರಿಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡ್ಲಿ ಇಂಪ್ಲಿಮೆಂಟೇಶನ್ ಮಾಡಕ್ಕೆ
ಉತ್ತರ ಕೊಡ್ತಾ ಆಯ್ತು, ಉತ್ತರ ಕೊಡ್ತಾ ಕೂತ್ಕೊಳ್ಳಿ. ಪ್ರತಿಪಕ್ಷನಾಗಿ ಮಾತಾಡ್ತಾರೆ, ಮಾತಾಡಿ, ಯಾಕೆ ಮಾತಾಡ್ತೀರಿ?
ಕೊಡಿ. ಹಾಗಾದ್ರೆ
ಅಧ್ಯಕ್ಷರೇ, ಅವ್ರು ಹೇಳಿದ್ದಾಯ್ತು, ಈಗ ಸರ್ಕಾರ ಉತ್ತರ ಕೊಡ್ಲಿಕ್ಕೆ
ಹಾಗಾದ್ರೆ ಕೊಡಿ. ಸರ್ಕಾರದ ಬಡವರ
ಸರ್ಕಾರ ಉತ್ತರ ಕೇಳಿ
ಭಾಷಣ ಆಯ್ತು,
ಸಂಘಗಳಿಗೆ ಎಷ್ಟು ದುಡ್ಡು ಕೊಡ್ತೀರಾ?
ನೀವು.
ಆಯ್ತು.
ಗ್ರಾಮ ಪಂಚಾಯತಿ ಸದಸ್ಯರಿಗೆ
ಎಷ್ಟೊತ್ತು
ಆಯ್ತು,
ಗ್ರಾಮ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಡಕ್ಕೆ ನಿಮ್ಮ ಹತ್ರ ಸದಸ್ಯರಿಗೆ.
ಉತ್ತರ ಕೊಡ್ಲಿ ಇವ್ರೆ. ನೀವು ಉತ್ತರ ಕೊಡೋ ಮುಂಚೆ ಯಾಕೆ ನೀವು? ಆಯ್ತು, ಮಾತಾಡ್ತಾರಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು
ಈಗ
ಸರ್, ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೂತ್ಕೊಳ್ಳಿ ಈಗ ನೀವು. ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷ ಒಂದೇ ನಿಮಿಷ, ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ, ಈ ಒಂದೇ ಒಂದೇ ನಿಮಿಷ
ಅಧ್ಯಕ್ಷರೇ, ಆಯ್ತು, ಅವರು ಮಾತಾಡಿದ್ದಾಯ್ತು. ಈಗ ಮಾತಾ ತಾವು
ಮಾತಾಡ್ದಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ
ಹಲೋ,
ನೋಡಿ ಅಧ್ಯಕ್ಷರೇ, ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಇದನ್ನ ಅಲ್ಲ. ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಭಾಷಣ ಅವಧಿ ಅಲ್ಲ ಇದು. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನ್ ಎಷ್ಟು
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಮಾತಾಡ್ತಾರೆ?
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ, ಅಧಿಕಾರಿಗಳು ಇರುವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್
ಉತ್ತರ ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ?
ಆಯ್ತು
ಕೊಡ್ತೀರಾ?
ನೀವು ಉತ್ತರ
ಅಧ್ಯಕ್ಷರೇ,
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ.
ಕೇಳದೆ ಉತ್ತರ ಕೇಳದೆ ಯಾಕೆ ರಾಜಕೀಯ ಭಾಷಣ?
ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ಇಟ್ಟು ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಂತ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ. ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ತಾವು ಅಧ್ಯಕ್ಷರೇ
ಉತ್ತರ ಕೊಡ್ಲಿ, ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ, ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ.
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಉತ್ತರ ಮಾಡಿ,
ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ. ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ.
ಉತ್ತರ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು?
ಯಾವ್ದ ಸತ್ಯ ಪ್ರಶ್ನೆ ಸತ್ಯ ಪ್ರಶ್ನೆ ಇಲ್ಲಿ ತಗೊಂಡ್ ಬಂದ್ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನನ್ನು ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.